ಹಾಯ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆನಾಗಿದೆ ನೋಡೋಣ. ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭಾವುಕನಾಗಿ ಸತ್ಯನ ಊರ್ ಬಿಟ್ಟು ಹೋಗ್ತಾ ಇದ್ರಲ್ಲ ಅಂತ ಹೇಳಿ ಅದು ಕೂಡ ಭೂಮಿ ಪತ್ರ ಕೊಡ್ತಾಳೆ. ಅಜಿತ್ತು ಹೇಗಾದ್ರೂ ಮಾಡಿ ಸತ್ಯಣ್ಣ ಇವರಿಬ್ರನ್ನ ಕೂಡ ಒಂದುಗೂಡಿಸ್ಬೇಕು ಅಂತ ಹೇಳಿ ಸಂಗೀತ, ನಚಿಕೇತು, ಭೂಮಿ ಮೂವರು ಕೂಡ ಪ್ಲಾನ್ ಮಾಡಿರ್ತಾರೆ. ಆ ಪ್ಲಾನ್ ನ ಕೆಡ್ಸಕ್ಕೆ ಅಂತ ಬರ್ತಾಳೆ ಅಂಜು. ನಾನು ಹೇಳ್ತೀನಿ, ನಾನು ಅಜಿತಂಗೆ ಸುಳ್ಳು ಹೇಳಲ್ಲ, ನಾನು ನಾನು ಹೇಳ್ತೀನಿ, ನಾನು ನೀವೆಲ್ಲ ಪ್ಲಾನ್ ಮಾಡಿದೀರಾ ಅಂತ ಹೇಳಿ. ತಕ್ಷಣ ಇವಳು ಅಶ್ವಿನಿ, ಯಾಕೆಂದ್ರೆ ನಚಿಕೇತನ ಹತ್ರ ಅವನ್ನ ಬಲೆಗೆ ಹಾಕೊಳ್ಳೋಕೆ ಓಡಾಡ್ತಾ ಇರ್ತಾಳೆ. ಅವ್ನ್ ಬಲೆಗೆ ಬೀಳ್ಸ್ಕೋಬೇಕು ಅಂತ ಅವ್ನ್ ಮೆಚ್ಕೊಳ್ಳಿ ಅಂತ ಹೇಳಿ ನಚಿಕೇತು ಪ್ಲಾನ್ ಮಾಡಿದಾರಲ್ವಾ, ಹಾಗಾಗಿ ಇದು ಒಳ್ಳೇದೇ ಇರ್ತದೆ, ಜೊತೆಗೆ ಅತ್ತೆ ಬೇರೆ ಇದಾರೆ, ಗೌರವಿಸ್ಬೇಕಲ್ವಾ, ನನ್ನ ಮಾತು ಕೇಳು ಅಂತಾಳೆ. ಹಾಗಂತಿದ್ದಾಗ ಸುಮ್ಮನೆ ಆಗ್ಬಿಡ್ತಾಳೆ ಪಾಪಿ ಅವಳು ಅಂಜು. ಭೂಮಿ ನಚಿನ ಹಿಡ್ಕೊಂಡು ಬಾ ಬೇಗ ಅಂತ ಹೇಳಿ ಎಳ್ಕೊಂಡು ಹೋಗ್ತಾಳೆ. ಸಂಗೀತನ ನಡಿ, ಅಡುಗೆ ಮೇಲೆ ಕೆಲಸ ಇದೆ ಅಂತ ಓಡ್ತಾರೆ. ಆ ಓಡಿ ಇಲ್ಲಿ ಭೂಮಿ ಮನೆಗ್ ಬಂದು ರೂಮಿಗೆ ಬಂದು ಅಜಿತನ್ಗೆ ಲೆಟ್ರ್ ಕೊಡ್ತಾನೆ. ಆ ಲೆಟ್ರ್ ಓದ್ತಿದ್ದಾಗನೇ ಬಹಳಷ್ಟು ಭಾವುಕತೆಗೆ ಒಳಗಾಗಿ ಅಜಿತ್ ಹೊರಗಡೆ ಬರ್ತಾನೆ. ಎಲ್ರೂ ನಿಂತಿರ್ತಾರೆ ಫ್ಯಾಮಿಲಿ ಅವರೆಲ್ಲ. ತಕ್ಷಣ ಏರ್ಪೋರ್ಟಿಗೆ ನಾನ್ ಬರ್ತೀನಿ, ಪೊಲೀಸ್ ಸ್ಟೇಷನ್ ನೀವು ಬನ್ನಿ, ಸತ್ಯಣ್ಣ ಊರ್ ಬಿಟ್ಟು ಹೋಗ್ತಾ ಇದಾರೆ, ಕರ್ಕೊಂಡ್ ಬರೋಣ ಅಂತ ಹೇಳಿ. ಯಾಕೆಂದ್ರೆ ಭೂಮಿ ಅಷ್ಟು ಚೆನ್ನಾಗಿ ಪತ್ರ ಬರ್ದಿರ್ತಾಳೆ, ಅವಳೇ ಬರ್ದು ರೆಡಿ ಮಾಡಿ ಇಟ್ಟಿರ್ತಾಳೆ. ಆ ಪತ್ರನ ಓದ್ಬಿಟ್ಟು ಪತ್ರದಲ್ಲಿ ಸತ್ಯಣ್ಣ ಭಾವುಕರಾಗಿ ಬರ್ದಿರ್ತಾಳೆ, ಆ ತರ ಬರ್ದಿರ್ತಾಳೆ. ಸತ್ಯ ಸತ್ಯಣ್ಣ ನಿನ್ನ ಪ್ರೀತಿಯ ಸತ್ಯಣ್ಣ ನಾನು, ಅಜಿತ ಎಂದೆಂದೂ ಕೂಡ ನೀನ್ ನನ್ನವನೇ, ನಿನ್ನ ಫ್ಯಾಮಿಲಿನ ನನ್ನ ಫ್ಯಾಮಿಲಿ ಅಂತ ತಿಳ್ಕೊಂಡಿದ್ದೆ. ಸಾಹಿತ್ಯ ಓದಾಗ್ಲಿಂದ ನನಗೆ ಸಾಹಿತ್ಯನ ಎಲ್ಲಾ ಪ್ರೀತಿನೂ ಕೂಡ ನಿನ್ನಲ್ಲೇ ನಾನು ಕಂಡುಕೊಂಡಿದ್ದೆ. ಹಾಗಾಗಿ ಅವಳು ಇಲ್ಲ ಅನ್ನುವಂಥ ಕೊರತೆನ ನಾ ತುಂಬಿದ್ದಂತ ನನಗೆ ನೆನಪೇ ಆಗ್ತಿರ್ಲಿಲ್ಲ, ಅಷ್ಟು ಖುಷಿಯಾಗಿದ್ದೆ. ಯಾಕೆಂದ್ರೆ ನಿನ್ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಅನ್ಕೊಂಡಿದ್ನಲ್ಲ, ಹಾಗಾಗಿ. ಆದ್ರೆ ನಾನು ತಪ್ಪು ಮಾಡಿದೀನಿ ಸತ್ಯ, ನಿನ್ ಮನೆಗೆ ದ್ರೋಹ ಮಾಡಿರ್ಬೋದು, ಆದ್ರೆ ನಾನು ಬೇಕಾಗಿ ಮಾಡಿಲ್ಲ, ನಾನು ಕೂಡ ಮೋಸ ಹೋಗಿದ್ದೇನೆ. ನನ್ನನ್ನ ದೂರ ಇಟ್ಬಿಟ್ಟಲ್ಲ, ನನಗೆ ಆ ನೋವನ್ನ ತಡೆಯಕ್ಕಾಗ್ತಾ ಇಲ್ಲ, ನನ್ನ ಕುಟುಂಬನೇ ನನಗಿಲ್ಲ, ನನಗೆ ಯಾರು ಇಲ್ಲ ಅಂದ್ಮೇಲೆ ನಾನು ಯಾಕಿರ್ಬೇಕು ಹೇಳು. ಹಾಗಾಗಿ ನಾನು ಈ ಊರಲ್ಲಿ, ಈ ಊರು ದೂರನೇ ನಾನು ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳ್ತಿದ್ದಾಗನೇ ಸತ್ಯ ನಿಮಗೆ ಆ ಮಾತನ್ನ ಒಂದೊಂದನ್ನು ಕೂಡ ನೋಡ್ತಾ ಇದ್ರೆ, ಓದ್ತಾ ಇದ್ರೆ ಅಜಿತ್ನಿಗೆ ಕಣ್ಣಲ್ಲಿ ನೀರು ಬರ್ತಿದೆ, ಭೂಮಿನೂ ಕೂಡ ಕಣ್ಣಲ್ಲಿ ನೀರು ಹಾಕೊಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಎಲ್ಲೇ ಇದ್ರು ಹೇಗ್ ಕೊಟ್ರು ಪತ್ರನ ಅಂದಾಗ ಭೂಮಿ ಈಗ ಜಸ್ಟ್ ಟೂ ಮಿನಿಟ್ಸ್ ಆಯ್ತಷ್ಟೇ ಕೊಡು ಅಂತ ಹೇಳಿ ಕೊಟ್ಬಿಟ್ಟು ಹೊಟ್ಟೋದ್ರು. ಅದಕ್ಕೆ ಅಜಿತ್ ಹೇಳ್ತಾನೆ, ನೀನ್ ತಡೆಯೋಕ್ಕಾಗ್ಲಿಲ್ವಾ, ಹ ಕೂರ್ಸ್ಬಿಟ್ಟು ಮನೆ ಒಳಗಡೆ ನನ್ ಕೈ ಬೇಕು ತಾನೆ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಭೂಮಿ ಏನು ಮಾತಾಡೋದಿಲ್ಲ. ತಕ್ಷಣ ಅಜಿತ್ತು ಓಡೋಡಿ ಕೆಳಕ್ ಬರ್ತಾನೆ. ಆ ಓಡೋಡಿ ಕೆಳಕ್ ಬಂದು ಹೇಗಾದ್ರೂ ಮಾಡಿ ಸತ್ಯಣ್ಣನ ತಡಿಬೇಕು, ಆ ಯಾವುದೇ ಕಾರಣಕ್ಕೂ ಕೂಡ ಹೋಗೋಕ್ ಬಿಡಬಾರ್ದು ಅಂತ ಹೇಳಿ. ಅದಕ್ಕಿನ್ನ ಹಿಂದಿನ ರಾತ್ರಿನೂ ಕೂಡ ಒಂದು ಡ್ರಾಮಾ ನಡೆದಿರ್ತದೆ.
ನಚಿಕೇತು ಪಾಪ ರಾಮಣ್ಣನ ರೂಮ್ ಮೇಲೆ ಸ್ನಾನ ಮಾಡಿರ್ತಾನೆ, ತಿಂಡಿ ಊಟ ಎಲ್ಲ ಮುಗಿಸಿ ರೂಮ್ ಅಂತಾನೆ ಹೋಗಿರೋದಿಲ್ಲ, ಬರ್ತಾನೆ. ಅವನ್ ರೂಮ್ ಅವಳು ಮನಸ್ವಿನಿ ರೂಮ್ ಆಗಿರ್ತದೆ. ನೋಡಿದ್ರೆ ಅವಳು ಇರ್ತಾಳೆ. ಅರೆ, ಅದಕ್ಕೆ ಶ್ರವಣ ಕೂಡ ಅಲ್ಲೇ ಇರ್ತಾರೆ. ಶಾಕು. ಅದಕ್ಕೆ ಶ್ರವಣ್ ಹೇಳ್ತಾರೆ, ಇದು ಮನಸ್ವಿನಿ ಮೊದಲು ನಚಿಕೇತನ್ ರೂಮು, ಹಾಗಾಗಿ ಅವ್ನು ಬಂದಿದ್ದಾನಷ್ಟೇ. ನೀನು ಒಂದ್ ಕೆಲಸ ಮಾಡು, ನನ್ ರೂಮಲ್ಲಿ ಶಿಫ್ಟ್ ಆಗ್ಬಿಡು, ನಾನು ಹೋಗಿ ಗೆಸ್ಟ್ ರೂಮಲ್ಲಿ ಇರ್ತೀನಿ. ನಚಿಕೇತ ನೀನು ಇರಪ್ಪ, ಪರವಾಗಿಲ್ಲ. ಅಷ್ಟೊತ್ತಿಗೆ ಸಂಗೀತನೂ ಬರ್ತಾರೆ. ಏನು ನಚಿ ಹಾಗಂತಿದ್ದಾಗೇನೆ, ಏನಿಲ್ಲಮ್ಮ, ಆ ನನ್ಗೆ ಗೊತ್ತಿರ್ಲಿಲ್ಲ, ಯಾರ್ ಮನಸ್ವಿನಿ ಇದ್ದಾಳೆ. ಅದಕ್ಕೆ ಆಯ್ತು ಅಂತ ಹೇಳಿ ಅವಳು ಮನಸ್ವಿನಿ ಹೊರಡ್ತಾಳೆ. ಅಷ್ಟ್ರಲ್ಲಿ ನಚಿಕೇತ, ಬಿಡು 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 ಮನಸ್ವಿನಿ, ಇದು ಇಲ್ಲೇ ಇರು ನೀನು, ನಾನ್ ಬ್ಯಾಚುಲರ್ ಅಲ್ವಾ, ನಾನು ಇತ್ಕೋತೀನಿ, ನಾನು ಪರವಾಗಿಲ್ಲ ಮಾವ. ಹೊರಟೋಗ್ತಾನೆ. ಹೊರಕ್ ಹೋಗ್ತಿದ್ದಾಗೇನೆ ಶ್ರವಣ್ಣು ಶ್ರವಣ್ ಸಂಗೀತನ ಜೊತೆ ಹೇಳ್ತಾರೆ, ನೋಡು ಸಂಗೀತ, ನಮ್ ನಚಿಕೇತ ಎಷ್ಟು ಒಳ್ಳೆಯವನು, ಯಾರ್ಗೆ ಹೇಗೆ ಎಲ್ಲಿ ಹೇಗೆ ಅನ್ನೋದನ್ನ ಅಷ್ಟು ಬೇಗ ಅಡ್ಜಸ್ಟ್ ಆಗ್ಬಿಡ್ತಾನಲ್ವಾ. ಅದಕ್ಕೆ ಸಂಗೀತ ಹೇಳ್ತಾಳೆ, ನನ್ನ ಇಬ್ರು ಮಕ್ಳು ಒಳ್ಳೆಯವ್ರು ಕಣೋ, ದೊಡ್ಡ ಮಗನೂ ಅಷ್ಟೇ ಇವನು ಅಷ್ಟೇ. ಹಂಗಂತಿದ್ದಾಗನೇ ಈ ಪಾಪಿ ಅಶ್ವಿನಿ ಮನಸ್ಸಿನಲ್ಲೇ ಲೆಕ್ಕಾಚಾರ ಆಗ್ತಾಳೆ, ಹೇಗಾದ್ರೂ ಮಾಡಿ ಇಲ್ಲಿ ಬಿಸ್ಕೆಟ್ ಹಾಕಿ ಅಂಜುನ ನನ್ನ ಕಡೆ ಹೇಳ್ಕೊಂಡಿದ್ದೀನಿ, ಇನ್ನು ಅಪ್ಪು ಅಂತೂ ಇದ್ದೇ ಇದ್ದಾಳೆ ಆಯ್ತಾ, ಈ ನಚಿಕೇತ ಬಕ್ರ ನನ್ ಮಗ, ಆ ಈ ಶ್ರವಣನ್ನು ಬಲೆಗೆ ಹಾಕೊಂಡಿದ್ದೀನಿ, ಹೇಗಾದ್ರೂ ಮಾಡಿ ಈ ನಚಿಕೇತನೊಬ್ಬನ್ನ ಬಲೆಗೆ ಹಾಕೊಂಡ್ಬಿಟ್ರೆ ಈ ಮನೇನ ಧ್ವಂಸ ಮಾಡ್ಬೋದು ಅಂತ ಹೇಳಿ ಲೆಕ್ಕಾಚಾರ ಹಾಕ್ತಾಳೆ ಪಾಪಿ. ಅಷ್ಟರಲ್ಲಿ ಇಲ್ಲಿ ಎಲ್ಲ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿರ್ತಾರಲ್ಲ, ಅದ್ರಂತೆ ಅಜಿತ್ ಓಡೋಡ್ ಬರ್ತಾನೆ ಕೆಳಕ್ಕೆ. ಕೆಳಕ್ಕೆ ಓಡ್ ಬರ್ತಾನೆ. ಅವ್ನ್ ಬರ್ತಿದ್ದಾಗೇನೆ ಎಲ್ಲ ಆಶ್ಚರ್ಯ, ಇಡೀ ಫ್ಯಾಮಿಲಿ ಎಲ್ಲ ಬಂದು ಈಚೆ ನಿಂತ್ಕೊಳ್ತದೆ. ಈಚೆ ನಿಂತ್ಕೊಳ್ತಿದ್ದಾಗೇನೆ ಅಜಿತ್ ಫೋನ್ ಮಾಡ್ತಾನೆ, ರೀ ಸದಾನಂದ್, ತಕ್ಷಣ ಈ ಕ್ಷಣದಲ್ಲೇ ನೀವು ಯಾರನ್ನಾದ್ರೂ, ನೀವಾದ್ರೂ ಸರಿ, ಯಾರಾದ್ರೂ ಪೊಲೀಸ್ನವರಾದ್ರೂ ಸರಿ, ತಕ್ಷಣ ನೀವು ಸ್ಟೇಷನಿಗೆ ಕಳಿಸಿ, ನಾನು ಏರ್ಪೋರ್ಟ್ಗೆ ಹೋಗ್ತೀನಿ, ಇನ್ನಿಬ್ರನ್ನ ಯಾರನ್ನಾದ್ರೂ ಬಸ್ ಸ್ಟ್ಯಾಂಡಿಗೆ ಕಳಿಸಿ, ಬೇಗನೆ ಸತ್ಯನ ಊರ್ ಬಿಟ್ಟು ಹೋಗ್ತಾ ಇದಾರಂತೆ, ಹೇಗಾದ್ರೂ ಮಾಡಿ ಅವ್ರನ್ನ ತಡಿಬೇಕು ಅಂತ ಹೇಳಿ ಬಹಿರಂಗವಾಗಿ ಹೇಳ್ಕೊಳ್ತಾರೆ. ಹೇಳ್ಕೊಂಡು ಇಮ್ಮಿಡಿಯೇಟ್ ಆಗಿ ನೀನು ಬುಲೆಟ್ ಸ್ಟಾರ್ಟ್ ಮಾಡ್ಬೇಕು, ಆ ಸ್ಟಾರ್ಟ್ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ದಿಢೀರಂತ ಸತ್ಯಣ್ಣ ಪ್ರತ್ಯಕ್ಷ ಆಗ್ತಾರೆ. ಇಬ್ರು ಕೂಡ ಮುಖಾಮುಖಿ ಹೇಗಿರುತ್ತೆ ಆ ಕ್ಷಣ ಅಂತ ಅಂದ್ರೆ ಎಂಥ ಭಾವುಕವಾದಂತಹ ಕ್ಷಣ. ಇಬ್ರು ಕೂಡ ಭಾವುಕರಾಗಿ ಒಬ್ರಿಗೊಬ್ರು ಹಪ್ಕೊಳ್ತಾರೆ. ಅಂತ ಸುಮಧುರವಾದಂತಹ ಒಂದು ಕ್ಷಣಕ್ಕೆ ಸಾಕ್ಷಿ ಆಗ್ತಕ್ಕಂಥವಳು ಭೂಮಿ, ನಚಿಕೇತ, ಸಂಗೀತ ಅಂತೂ ಮೂವರು ಸೇರಿ ಸತ್ಯಣ್ಣ ಮತ್ತೆ ಅಜಿತನ ಒಂದುಗೂಡಿಸ್ತಾ ಇದ್ದಾರೆ. ಆದ್ರೆ ಈ ಪಾಪಿ ಅಶ್ವಿನಿಯ ಪ್ಲಾನ್ ಏನಿದೆ, ನಚಿಕೇತನ್ನ ಹೇಗಾದ್ರೂ ಮಾಡಿ ಆ ಬಕ್ರ ಮಾಡಿ ಇವನನ್ನ ಬಲೆಗೆ ಹಾಕೊಂಡು ಇಡೀ ಮನೆ ಧ್ವಂಸ ಮಾಡ್ಬೇಕು ಅನ್ನೋ ಅಂತ ಅವಳ ಆಸೆ ಮಣ್ಣಾಗೋಗ್ಲಿ, ಯಾವುದೇ ಕಾರಣಕ್ಕೂ ಕೂಡ ನೆರವೇರದಂಗೆ ಅವಳು ಆಸೆ ನಿರಾಸೆ ಆಗ್ಲಿ, ಅವಳೇ ಸಿಕ್ಕಾಕೊಳತಕ್ಕಂತ ಸನ್ನಿವೇಶ ನಚಿಕೇತನಿಂದನೇ ಬರ್ಲಿ ಅಂತ ಹೇಳಿ ಬಯಸೋಣ. ಈ ಒಂದು ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.